ಇದ ನಮ್ಮ ಅರ್ಧ ಎಕರೆ ಶುಂಠಿ ಹಾಕೋ ಹೊಲ. ಇದನ್ನೀಗ 5 ತಾಳಿ ರಂಟಿ ಅಂತ ಹೇಳಿ ಇರ್ತೈತೆ ದೊಡ್ಡದು, ಅದ್ರಲ್ಲೇ 4 ಸಲ ಹೊಡೆದಾರ. 1 ಎಕರೆ ಹೊಲ ನಮ್ದು, ಅರ್ಧ ಎಕರೆ ಶುಂಠಿ ಹಚ್ಚಾತವಿ. ಶುಂಠಿ ಹೆಂಗೆ ಹಚ್ತೇವಿ, ಅದನ್ನ ಹೆಂಗೆ ಹೊಲ ರೆಡಿ ಮಾಡ್ತಾರ ದಿನ ದಿನ ಅಂತಂದು ಡೈಲಿ ಒಂದೊಂದು ವಿಡಿಯೋ ಮಾಡಿ ಯೂಟ್ಯೂಬ್ ಏನಾಗ ಹಾಕ್ತೀನಿ. ಸಪೋರ್ಟ್ ಮಾಡ್ರಿ ಎಲ್ಲಾರು. ಇದಕ್ಕೆ ಇಷ್ಟು ಯಾಕೆ ರೂಟರ್ ರಂಟಿ ಹೊಡೆಸ್ತವೆ ಅಂದ್ರೆ ಮಣ್ಣು ಸಣ್ಣ ಆಗ್ಬೇಕು. ಇದಕ್ಕೆ ಮಣ್ಣು ಸಣ್ಣ ಆದ್ರ ಸೊಂಟಿ ಬೆಳ್ಯಾಕ ಚಾನ್ಸ್ ಭಾಳ ಸಿಗ್ತೈತಿ. ಈಗ ರೋಟರ್ ಹೊಡೆದ್ ಹೋಗಿಂದ ಸುಣ್ಣ ತಗೊಂಡು ಲೈನ್ ಔಟ್ ಹಾಕ್ತಾರ. ಹಿಂಗ ಖಾಲಿ ಬರ್ತಾವ ಇಲ್ಲ ಅಡ್ಡ, ಇಲ್ಲೇ ಖಾಲಿ ಬರ್ತಾವ ಹಿಂಗ. ಅದನ್ನ ಹೊಡ್ಯಾಕ ಇಟಾಚಿ ಬರ್ತೈತಿ. ಇಟಾಚಿ ಅಂದ್ರೆ JCB type Hitachi ಸಣ್ಣದು. ಅದು ವಿಡಿಯೋ ಎಲ್ಲ ತೋರಿಸ್ತೀನಿ ನೋಡ್ರಿ. ಲೈನ್ ಔಟ್ ಹಾಕಾಕ ಸುಣ್ಣ ತಗೊಂಬರಂಬರಿ. ಕೃಷಿ ಸುಣ್ಣ ಅಂತಂದೈತಿ. ಸುಣ್ಣದ ಚೀಲ ಅಲ್ಲಿದ ಸ್ವಲ್ಪ ತಗೊಂಡು ಹೊಂಟವೀಗ. ಇದು ಎದಕ್ಕಪ್ಪ ಅಂದ್ರೆ ಸುಣ್ಣದ ಚೀಲ ಏನು ಮಾಡ್ತೇವೆ ಅಂದ್ರೆ ಫಸ್ಟ್ ಈಗ ಇದು ಬರ್ತೈತಿ ಇಟಾಚಿ. ಇಟಾಚಿ ಬಂದು ಕಾಲೇ ಹೊಡಿತೈತಿ ಶುಂಠಿಗೆ. ಅಲ್ಲೇ ಲೈನ್ ಔಟ್ ಹಾಕಕ್ಕೆ ಈ ಸುಣ್ಣನ ನಾವು ಬಳಸ್ತೇವೆ ಹೊಲಕ್ಕೆ. ಈಗ ಶುಂಠಿ ಲೈನ್ ಔಟ್ ಹಾಕಕ್ಕೆ ನಮ್ಮ ಮಾವನ್ನ ನಮ್ಮ ಕಾಕಾನ ಕರ್ಕೊಂಬರೋದು. ಈಗ ಅವ್ನ ಕರ್ಕೊಂಬರ್ತಾನೆ, ಹೋಗಿ ಕರ್ಕೊಂಬಂದು ಲೈನ್ ಔಟ್ ಹೆಂಗೆ ಹಾಕ್ತಾರ ಅಂತ ಹೇಳಿ ವಿಡಿಯೋದಾಗ ತೋರಿಸ್ತಾನೆ ನೋಡ್ರಿ. ನಮ್ಮ ಕಾಕಾನ ಕರ್ಕೊಂಬಂದೆ. ಈಗ ಲೈನ್ ಔಟ್ ಹಾಕಾತವಿ. ಸೊಂಟಿ ಲೈನ್ ಔಟ್ ಇದು ಖಾಲಿ ಬರ್ತೈತಿ ಇಲ್ಲಿ.
ಈಗ ಒಂದೇ ಕಾಲಿಗೆ ಲೈನ್ ಔಟ್ ಹಾಕೇವಿ ನೋಡ್ರಿ ಇಲ್ಲಿ. ಇದು ಒಂದೇ ಖಾಲಿ ಇದು. ಹಿಂಗೆ ಆರು ಖಾಲಿ ಬರ್ತಾವೆ ಈ ಕಡೆ, ಈ ಕಡೆ ಆರು, ಈ ಕಡೆ ಐದು ಬರ್ತಾವೆ. ಯಾಕಂದ್ರೆ ಇಲ್ಲಿ ಇದು ನಡ್ರಾಕ್ ಇದೆಲ್ಲ ಇದು ಹಾದಿ ಇದು. ಇದು ಅಲ್ಲಿ ಸೊಗಾನಿ ಗಿಡದಿಂದ ಇಲ್ಲಿ ಮಟ್ಟ ಹಾದಿ ಐತಿ ಇದು. ಇದನ್ನ ಬಿಟ್ಟು ಅತ್ಲಾಗ ಐದು ಬರ್ತಾವೆ, ಈ ಕಡೆ ಆರು ಬರ್ತಾವೆ. ನಮ್ಮ ಮಾವನು ಬಂದ ಏನೇನ ಮಾತಾಡತ್ತಾರ ಹೊಲದ ಬಗ್ಗೆ ನೋಡ್ರಿ ಇಲ್ಲಿ.
ಹಾಂ, ಮತ್ತೆ ಬರ್ತೈತೆ ಅದೇನು.
ಅದೊಂದು ಅಲ್ಲ, ಈಗ ಹಾಕಿದ್ವಿ ಅಂದ್ರೆ ಈಗ ತೆಗೆದ್ವಿ ಅಂದ್ರೆ ಬಿಟ್ಟು ಬಿಡೋದ.
ಹಾಂ. ಹಾಂ, ಮತ್ತೀಗ ಅದು ಅಲ್ಲಿಗೆ ಬರ್ತೈತಿ ಈಗ ಅದು.
ಎತ್ತಾನ ನೋಡಿದ್ರೆ
ಎತ್ತಂದ ನೋಡಿದ್ರೆ ಹಂಗಾಕೈತಿ ಈಗ.
ಇದಕ್ಕದ ಹೌದಾ? ಇದಕ್ಕೆ ಹೊಡೆದ್ರೆ ದಾರಿ ತಪ್ಪಲ್ಲನ? ಇದಕ್ಕೆ ಹೊಡೆದ್ರೆ ಇದಕ್ಕೆ.
ಎದಕ್ಕೆ?
ಇದಕ್ಕೆ ಏನು ಮಾಡೋಣ ಗೊತ್ತನ? ಇದಕ್ಕೂ ಬಿಟ್ಟು ಬಿಡೋಣ. ಅದೊಂದು ತಗೊಂತ ಇದು ಇರಲಿ, ಅದು ಇಲ್ಲಿಂದ ತೆಗಿಯಕ್ಕಿರೋಲ್ಲ. ಇದಕ್ಕೆ ಹೊಡಿತೇನೆ, ಇದಕ್ಕೆ ಕೈ ಬಿಡೋಣ. ಅದು ಆ ನೀರು ಹಂಗೆ ಹೋಗ್ಬಿಡ್ತದೆ. ಇದನ್ನ ತೆಗೆದು ಓಟು ಇದಕ್ಕೆ
ಅಲ್ಲೇ ಬಿಕ್ಕಿರ ಈ ನಾ ಹೇಳ್ತೀನಿ, ಅದಕ್ಕೆ ಹಿಡ್ಕ ಹೇಳ್ತೀನಿ.
ಇದಕ್ಕೆ ಹಿಡ್ಕೊಂಡು ದಾರಿಗೆ ಬರ್ತೈತಿ ಅಂತೆಲ್ಲ.
ಬರ್ತ ಮುಚ್ಚಣಕ್ ಬರ್ತೀವಿ ಮರ, ಏನಾಗಲ್ಲ. ಆ ದಾರಿನ ಹಿಂಬೈತಿ ಗಾಡಿ ಪಾಡಿ ಹೋಕ್ಕವು.
ಮುಂದೂ ತಪ್ಪಕ್ಕ ಮುಂದೂ ಕಂಟಿನ್ಯೂ ಅದು ಕಲ್ಲೇ ಮುಚ್ಚಂಗಿಲ್ಲ ನೀವು ಫಿಕ್ಸ್ ಹಂಗ ಉಳ್ಕೊಂಬಿಡದ.
ಹಾಂ, ಉಳ್ಕೊಳ್ಳೋದ ಇವು.
ಇಲ್ಲಿಂದ್ರ ಹಿಂಗ್ ತೋಬ ಆತಾಗ.
ಕೇಳಿದನ ಕೆಲವೇ ನಮ್ಮವ ಈಗ ಎಲ್ಲಿ ಹೊಡಿತೀಯ? ಇಲ್ಲಿ ಇಲ್ಲಿ ಹೊಡಿತೀರಿ ಅಂದ್ರೆ ಮಣ್ಣೆಲ್ಲ ಹಾಕ್ಬೇಕು.
ಇಲ್ಲಿ ಹೊಡಿಲಿಲ್ಲ ಅವ, ಇಲ್ಲಿ ಹಾಕ್ಲಿಲ್ಲ. ಇದನ್ನ ಮಣ್ಣು ಹೋಗಿಲ್ಲಿ.
ಹೋತು ಇತ್ತಾಗ. ನಾಳೆ ದುಡೋದು ಕಷ್ಟ ಆಗತ್ತೆ ನಿಮ್ಗೆ.
ನಾಳೆ ದುಡ್ತಿ ಅದಕ್ಕೆ ಇರೋದ ಅದು.
ನಾನೇನಂತ ಗೊತ್ತನ? ಇತ್ತಾಗ ಒಟ್ಟು ಹೆಂಗಾರ ಬರ್ತಾರ ಹೊಡಸ.
ಅಲ್ಲಿ ಹೊಡ್ಯಾಕ ಬರಲ್ಲ, ಯಾಕೆ ಹೇಳಿ ಓಟ್ ಬೇರೆದಾವು.
ಈಗ ಹಗ್ಗ ಹಿಡಿದು ಸುಣ್ಣ ಹಾಕ್ತೇವೆ ಲೈನ್ ಔಟ್. ನೋಡ್ರಿ ಹೆಂಗೆ ಹಾಕ್ತೇವೆ.
ಜಗ್ಗಿಡ್ಕ ಕೈಗೆ ಸುತ್ತಿಗೆ ಅದನ.
ಹ್ಞೂ.
ಶೀರ್ಕ ಅಂಗಲ ಬಂಗಲ ಅಲ್ಲಿ ಅದೇನು ಸ್ವಲ್ಪ ಇದು ಆಕೈತಿ.
ಇದು ನೋಡ್ರಿ ಲೈನ್ ಔಟ್ ಲೈನ್ ಇಲ್ಲಿ ಹಾಕಿವಿ. ಮತ್ತು ಇದನ್ನು ಬಿಡೋದು, ಇಲ್ಲಿ ಹಾಕೋದು. ಇಲ್ಲಿ ಬಿಟ್ಟವಿ, ಇಲ್ಲಿ ಹಾಕೀವಿ, ಇಲ್ಲಿ ಬಿಟ್ಟವಿ, ಇಲ್ಲಿ ಹಾಕೀವಿ. ಹಿಂಗೆ ಪೂರ್ತಿ ಹೊಲಕ್ಕೆ ಹಾಕೇವಿ. ಇಡೀ ಹೊಲಕ್ಕೆ ಲೈನ್ ಔಟ್ ಹಾಕೋದು ಮುಗೀತೀಗ. ಇವತ್ತು ವಿಡಿಯೋ ಎಷ್ಟಾಗಿರ್ತೈತಿ. ಇಟಾಚಿ ಬಂದಾಗ ವಿಡಿಯೋ ಮಾಡ್ತೀನಿ. ಬಾಯ್ ಬಾಯ್.